ಫಸ್ಟ್ ಥಿಂಗ್, ನೀವು ಯಾವತ್ತು ಆತ್ಮಹತ್ಯೆ ಅಂತ ಅನ್ಕೋತೀರಲ್ಲ, ನೀವು ಸತ್ತಾಯ್ತು ಅಂತ ಅರ್ಥ. ನೋ, ಯಾವುದಕ್ಕೂ ಅದು ಕೊನೆಯಲ್ಲ. ಸ ಬದುಕಿ ತೋರಿಸ್ತಾನಲ್ಲ ಅವನು ಗ್ರೇಟು. ಯಾರು ಆತ್ಮಹತ್ಯೆ ಮಾಡ್ಕೊಂಡ ಅಂದ್ರೆ ನನ್ನ ನಾಚಿಕೆ ಆಗುತ್ತೆ ಅವ್ರ ಬಗ್ಗೆ ಹೊರತು ಅಭಿಮಾನ ಆಗೋದೇ ಇಲ್ಲ. ಅಯ್ಯೋ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ ಪಾಪ, ಅಯ್ಯೋ ಎಷ್ಟೊಳ್ಳೆ ವ್ಯಕ್ತಿ ಅಂತ ಯಾರು ಹೇಳಲ್ಲ. ಅದಕ್ಕೆ ಇದ್ದು ಸಾಧಿಸಿ ತೋರಿಸ್ಬೇಕು. ನೀವು ಅಯ್ಯೋ ಮಕ್ಳಿಗೆ ಮಾಡಲಿಲ್ಲ, ದುಡ್ಡು ಮಾಡಲಿಲ್ಲ, ನನ್ನ ಮಕ್ಳೇನು ದುಡಿಲಿಲ್ಲ, ನನ್ನ ಮಕ್ಳಿಗೆ ನಾನೇನು ಮಾಡ್ಕೊಳಕ್ಕಾಗಿಲ್ಲ. ನಿಮ್ಮ ಮಕ್ಕಳು ಭಾಳ ಒಳ್ಳೆಯವರಾದ್ರೆ ದುಡ್ಡು ಯಾಕೆ ಇಡ್ತೀರ? ಅವ್ರು ಸಂಪಾದನೆ ಮಾಡ್ಕೋತಾರಲ್ವಾ. ನಿಮ್ಮ ಮಕ್ಕಳು ಪೂರ ಇದು ಎಲ್ಲ ಹಾಳು ಮಾಡುವಂಥ ಕೆಟ್ಟ ಮಕ್ಕಳಾದ್ರೆ ದುಡ್ಡು ಯಾಕೆ ಇಡ್ತೀರ? ಅವರೆಲ್ಲ ಹಾಳು ಮಾಡ್ಬಿಡ್ತಾರೆ. ಸೊ ಒಳ್ಳೆ ಮಕ್ಳಿಗೂ ದುಡ್ಡು ಇಡಬೇಡಿ, ಅವರೇ ಸಂಪಾದನೆ ಮಾಡ್ಕೋತಾರೆ. ಇನ್ನು ಕೆಟ್ಟ ಮಕ್ಕಳಾದ್ರೆ ದುಡ್ಡಿಟ್ಟು ಪ್ರಯೋಜನ ಇಲ್ಲ. ಮತ್ತೆ ಯಾಕೆ ದುಡ್ಡು ಮಾಡ್ತೀರಿ? ಇನ್ನು ನಾವು ಮನೆ ಕಟ್ಬಿಡ್ತೀನಿ. ನೀವು ಮನೆ ಕಟ್ಟಿರೋದನ್ನು ಬಾಡಿಗೆ ಮನೆ ಇರೋದು ಒಂದೇ. ಯಾಕೆ ಅಂದ್ರೆ ನಿಮ್ಮ ಮನೆ ಮ್ಯಾಕ್ಸಿಮಮ್ ಮುಂಚೆ ಕಾಲತರ ಇನ್ನೂರು ವರ್ಷ ಇರಲ್ಲ, ಒಂದು ನಲ್ವತ್ತು ವರ್ಷನ ಮೂವತ್ತು ವರ್ಷ ನೀವು ಇರೋವರೆಗೂ ಇರ್ತಾರೆ. ನೀವು ಹೋದ್ಮೇಲೆ ಮಾರ್ಬಿಟ್ಟು ಎಲ್ಲ ಹಂಚ್ಕೋತಾರೆ. ನೀವು ಹೋಗ್ತೀರಾ, ನೀವು ಹೋಗಿದ್ ಮಾರನೇ ದಿವಸನೇ ತಿಥಿಗೆ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕ ಹಾಕ್ತಾರೆ.
ಲೆಕ್ಕ.
ಆಮೇಲೆ ಇನ್ಯಾ ಮಾಡ್ತೀರಪ್ಪ, ಇಪ್ಪತ್ತೊಂದು ದಿವಸದ ಮಾಡ್ತೀಯಾ, ದುಡ್ಡಿದ್ಯಾ ಮಾಡ್ತೀಯಾ, ಆಯ್ತು. ಆಮೇಲೆ ಆಯ್ತು ಒಂದು ಫೋಟೋ ಹಾಕಲ್ಲಿ, ಏ ಫೋಟೋ ಇಲ್ಲ, ಫೋಟೋ ಎಲ್ಲ ಹಳೆ ಕಾಲ, ಯಾರು ಈ ಡಿಸೈನರ್ಸ್ ಫೋಟೋ ಇಡಬಾರ್ದು ಅಂದವ್ರೆ ಅಂತಾರೆ. ಇಷ್ಟೇ ನಿಮ್ಮ ಜೀವನ ಇರೋದು. ಮೊನ್ನೆ ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಅಂಗಡಿಗೆ ಹೋಗಿದ್ದೆ. ಒಂದು ಅಂಗಡಿಗೆ ಹೋದ್ರೆ ಅವನ್ ಪಾಪ ಯಾವುದೋ ಒಂದು ಸಣ್ಣ ಅಂಗಡಿ ತೆಗ್ದಿದ್ದಾನೆ, ಯಾವ ಥರದ ಅಂಗಡಿ ಬೇಡ, ಬಡ ಬಡ. ಅವನು ಅವ್ರ ಅಪ್ಪನ ಫೋಟೋ ಇಟ್ಟಿದ್ದಾನೆ.
ಹ್ಮ್.
ಅವ್ರ ಅಪ್ಪನ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾವನೆ. ಅವ್ರು ಯಾರೋ ಇಬ್ಬರು ಬಂದ್ರು, ಒಬ್ಬೊಬ್ರಿಗೆ ಒಂದೊಂದು ತಲೆ ಅಲ್ವಾ.
ಹ್ಮ್.
ಏ ದೇವ್ರ ಪೂಜೆ ಮಾಡೋಕೆ ಅಪ್ಪನ ಫೋಟೋ ಇಟ್ಟಿದಿಲ್ರಿ, ದೇವ್ರ ಫೋಟೋ ಇಡಿ, ಸತ್ತೋದವ್ರ ಫೋಟೋ ಎಲ್ಲ ಇಡಬಾರ್ದು. ಎಂತಿತಿನ ಇದು, ಸತ್ತೋರ್ ಫೋಟೋ ಇಡ್ಲೇಬಾರ್ದು. ನಾನು ಅಲ್ಲೇ ನಿಂತೆ, ನಾನು ಇರ್ಲಿ ಬಿಡಿ ಸರ್, ಏನು ಸರ್ ಅಭಿಷೇಕ ಸರ್, ಸತ್ತೋರ್ ಫೋಟೋ ಇಲ್ಲ, ದೇವ್ರ ಫೋಟೋ ಇಡಬೇಕು, ಸತ್ತೋರ್ ಫೋಟೋ ಇಡಬಾರ್ದು. ಹೌದಾ ಸರಿ, ನಿಮ್ಮ ಜೋಬಲ್ಲಿರೋದೆಲ್ಲ ಕೊಟ್ಬಿಡಿ ದುಡ್ಡನ್ನ. ಯಾಕೆ? ಅವ್ರು ಮಹಾತ್ಮ ಗಾಂಧಿ ಸತ್ತೋದಾರೆ,
ಅವ್ರ ಫೋಟೋ ಇಟ್ಕೊ.
ದುಡ್ಡು ಇಡ್ತೀರಾ, ನೋಟ್ ಇಟ್ಬಿಟ್ಟು ಪೂಜೆ ಮಾಡ್ತೀರಾ, ಮಹಾತ್ಮ ಗಾಂಧಿ ತೀರೋಗಿಲ್ವಾ, ಮತ್ತೆ ಯಾಕೆ ಇಡ್ತೀರಾ? ನಿಮ್ಮ ಅಪ್ಪ ಅಮ್ಮನ ಫೋಟೋನೇ ನಿಮ್ಗೆ ಇಡಕ್ಕಾಗದೆ ಹೋದ್ರೆ ಇನ್ ಯಾವ ರೀತಿ ಬದುಕ್ರಿ ಅದು? ಅದಕ್ಕೆ ಹೇಳೋದು, ಆಲ್ವೇಸ್ ನಮ್ಮ ಮಕ್ಳಿಗೆ ಏನಾದ್ರು ಮಾಡ್ತೀನಿ ಅನ್ನೋದು ಸುಳ್ಳು. The journey ಇದೆಲ್ಲ ಅವ್ರವ್ರ ಜರ್ನಿ ಅವರೇ ಮಾಡಬೇಕು. ನನ್ನ ಮಗುಗೋಸ್ಕರನೇ ನಾನು ಕಾಶ್ಮೀರನ ತಗೊಂಬಂದು ಅವ್ನ ಕೈ ಕೊಟ್ಬಿಡ್ತೀನಿ, ಇಲ್ಲ ಅವನೇ ನಾನು ಕಾಶ್ಮೀರ್ಗೆ ಹೋಗ್ಬೇಕು, ಅವ್ನು ನೋಡ್ಬಿಟ್ಟೆ ಬರಬೇಕು. ಹಂಗೆ ಎಲ್ಲ ಕಡೆ they have to work. ಮಕ್ಕಳು ಕೆಲಸ ಮಾಡಬೇಕು ಅಂತ ಅನ್ಕೊಳ್ಳಿ ಹೊರತು ಮಕ್ಕಳಿಗೋಸ್ಕರ ನೀವು ಕೆಲಸ ಮಾಡಬೇಡಿ.